ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸುಮಾರು ದಿನಗಳಾಗೋಯ್ತು ನಿಮ್ಮ ಜೊತೆ ಮಾತಾಡಿ ನಾನು. ಯಾಕಂದರೆ ಇವಾಗ ನಾನು ಹದಿನೈದು ದಿವಸದಿಂದ ಊರಲ್ಲಿರೋದ್ರಿಂದ, ಸೊ ನಾನು ಊರಿಗೆ ಹದಿನೈದು ದಿವಸದಿಂದ ಊರಿಗೆ ಬಂದಾಗಿಂದ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಸ್ನೇಹಿತರೆ. ಹೆಲ್ತ್ ಪ್ರಾಬ್ಲಮ್ ಆಗಿ ಸ್ವಲ್ಪ ವಾಯ್ಸ್ ಇರಲಿಲ್ಲ ಮಾತಾಡೋಕ್ಕೆ. ಹಾಗಾಗಿ ಸುಮಾರು ನಿಮಗೆ ಅಪ್ಡೇಟ್ಸ್ಗಳು ಕೊಡಬೇಕಾಗಿತ್ತು, ಕೊಡೋಕ್ಕಾಗಲಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಊರಿಗೆ ಬಂದಾಗಿಂದ ಒಂದು ಸ್ವಲ್ಪ ನೀರು ಚೇಂಜಸ್ ಆಗಿಬಿಟ್ಟು ವಾಯ್ಸ್ ಹೋಗಿತ್ತು ನನಗೆ. ಸೊ ವಾಯ್ಸ್ ಹೋದಾಗಿಂದ ಸ್ವಲ್ಪ ವಿಡಿಯೋ ಮಾಡಬೇಕು ಅಂತ ಸುಮಾರು ಪ್ರಯತ್ನ ಪಟ್ಟೆ, ಆದರೂ ವಿಡಿಯೋ ಕ್ವಾಲಿಟಿ ಅಷ್ಟೊಂದು ಕ್ಲಾರಿಟಿಯಾಗಿರಲಿಲ್ಲ ವಾಯ್ಸು. ಸೊ ಹಾಗಾಗಿ ಸುಮಾರು ಅಪ್ಡೇಟ್ಸ್ಗಳು ಮಿಸ್ ಆಯಿತು ನನ್ನ ಕಡೆಯಿಂದನೇ, ಓಕೆನಾ? ಸೊ ಅದಕ್ಕೋಸ್ಕರ ಇನ್ ಇಲ್ಲಿವರೆಗೂ ಏನೇನು ಬೆಳವಣಿಗೆ ನಡೆದಿದೆ, ಮುಂದೆ ಏನೇನು ಬೆಳವಣಿಗೆ ನಡೆಯುತ್ತೆ N W K R T C ಮತ್ತು K S R T C ಅದ್ರ ಬಗ್ಗೆ ಎಲ್ಲ ಮಾತಾಡೋಣ ಅಂತ ಸಂಡೇ ಆರು ಗಂಟೆಗೆ, ಅಂದರೆ ಇವತ್ತು ನಾನು ಬೆಂಗಳೂರು ಹೊರಡ್ತಾ ಇದ್ದೀನಿ ಊರಿಂದ. ಸೊ ನಾಳೆ ಆರು ಗಂಟೆಗೆ ಸ್ನೇಹಿತರೆ ಯೂಟ್ಯೂಬ್ ಲೈವ್ ಬರ್ತಾಯಿದ್ದೀನಿ. ಯೂಟ್ಯೂಬ್ ಲೈವಲ್ಲಿ ಮಾತಾಡೋಣ, ಏನೇನು ಅಪ್ಡೇಟ್ಸ್ ಇದೆ, ಏನೇನು ಬೆಳವಣಿಗೆ ಆಗಿದೆ ಹದಿನೈದು ಹದಿನೈದು ದಿವಸದಿಂದ, ಮತ್ತು ಮುಂದೆ ಯಾವ್ಯಾವ ಥರ ಚೇಂಜಸ್ ಆಗುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಆಗಿರ್ಬೋದು, ಟ್ರ್ಯಾಕ್ ಟ್ರೈನಿಂಗ್ ಬಗ್ಗೆ ಆಗಿರೋದು ಕಂಪ್ಲೀಟಾಗಿ ಮಾತಾಡೋಣ. ಮತ್ತು ನಾನು ನಾಳೆ ಯೂಟ್ಯೂಬ್ ಲೈವಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಶೇರ್ ಮಾಡ್ತೀನಿ. ಹಾಗೆ ಲೈವಲ್ಲಿ ಎಲ್ಲರ ಜೊತೆನೂ ಮಾತಾಡ್ತೀನಿ. ಸೊ ಸುಮಾರು ಅಪ್ಡೇಟ್ಸ್ಗಳು ಕೊಡೋದಿದೆ. ಸೊ ಅದಾದಮೇಲೆ ಇನ್ಮೇಲೆ ಕಂಟಿನ್ಯೂ ವೀಡಿಯೋಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಕ್ಷಮಿಸಿ, ಸುಮಾರು ದಿವಸದಿಂದ ನಾನು ವೀಡಿಯೋಗಳು ಬರಲಿಲ್ಲ. ಸುಮಾರು ಜನ ಕಮೆಂಟ್ಸ್ ಹಾಕ್ತಿದ್ರಿ, ಸರ್ ವಿಡಿಯೋ ಮಾಡಿ ಅಪ್ಡೇಟ್ಸ್ ಕೊಡಿ ಅಂತ. ಸೊ ಆಗ ಇನ್ಮೇಲೆ ಕಂಟಿನ್ಯೂ ವೀಡಿಯೋಗಳು ಬರುತ್ತೆ ಸ್ನೇಹಿತರೆ. ಇವತ್ತು ನಾನು ಬೆಂಗಳೂರು ಹೊರಡ್ತಾ ಇದ್ದೀನಿ, ಊರಿಂದ ಗುಲ್ಬರ್ಗದಿಂದ ಬೆಂಗಳೂರು ಹೊರಡ್ತಾ ಇದ್ದೀನಿ. ಸೊ ಬೆಂಗಳೂರು ಹೊರಟ ಮೇಲೆ ಇನ್ಮೇಲೆ ಕಂಟಿನ್ಯೂ ಏನೇನು ಅಪ್ಡೇಟ್ಸ್ ಇರುತ್ತೆ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಕೊಡ್ತಾ ಇರ್ತೀನಿ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಭಾನುವಾರ ಅಂದರೆ ನಾಳೆ ಸಂಡೇ ಸಂಡೇ ಆರು ಗಂಟೆ ಕರೆಕ್ಟಾಗಿ ಯೂಟ್ಯೂಬ್ ಲೈವಲ್ಲಿ ಎಲ್ಲರ ಜೊತೆನೂ ನಾನು ಮಾತಾಡ್ತೀನಿ. ಸುಮಾರು ವಿಷಯಗಳಿದೆ ಶೇರ್ ಮಾಡ್ಕೊಳ್ಳೋವಂಥದ್ದು. ಸೊ ಎಲ್ಲರೂ ಯೂಟ್ಯೂಬ್ ಲೈವ್ ಬನ್ನಿ, ಆದಷ್ಟು ಜಾಸ್ತಿ ಜನ ಬನ್ನಿ. ಮುಂದೆ ಆಗುವಂಥ ಅಪ್ಡೇಟ್ಸ್ಗಳ ಬಗ್ಗೆ ತುಂಬ ಅಪ್ಡೇಟ್ಸ್ಗಳಿದೆ. ಅದು ವಿಡಿಯೋ ಆದಮೇಲೂ ಕೂಡ ನಾನು ಲೈವ್ ಆದಮೇಲೂ ಕೂಡ ನಾನು ಮತ್ತೆ ವಿಡಿಯೋಗಳು ಹಾಕಿ ಮತ್ತೆ ತಿಳಿಸ್ತಾ ಇರ್ತೀನಿ. ಆದರೂ ಸ್ವಲ್ಪ ನಿಮ್ದೇನಾದ್ರು ಡೌಟ್ಸು ಏನಾದರೂ ಇದ್ದರೂ ಕೂಡ ಯೂಟ್ಯೂಬ್ ಲೈವಲ್ಲಿ ಮಾತಾಡೋಣ ಅಂತೆ. ಮತ್ತು ನನ್ನ ಕಾಂಟ್ಯಾಕ್ಟ್ ನಂಬರು ಇನ್ಮೇಲೆ ಶೇರ್ ಮಾಡ್ತೀನಿ. ಸೊ ನಾನು ಇನ್ಮೇಲೆ ಡೈರೆಕ್ಟಾಗಿ ನಿಮ್ಮ ಎಲ್ಲರ ಜೊತೆನೂ ಕಾಂಟ್ಯಾಕ್ಟಲ್ಲಿ ಇರ್ತೀನಿ ಅಂತ ಹೇಳ್ತೀನಿ, ಓಕೆನಾ? ನೆಕ್ಸ್ಟು ನಾಳೆ ಆರು ಗಂಟೆ ಯೂಟ್ಯೂಬ್ ಲೈವಲ್ಲಿ ಸಿಗೋಣ ಸ್ನೇಹಿತರೆ, ಓಕೆನಾ? Thank you for watching.